ಏನೋ ತಮ್ಮ, ಎಷ್ಟ್ ದುಡಿದ್ರು ರೊಕ್ಕನ ಸಾಲ್ವಲು, ಏನ್ ಮಾಡೋಣ ಈಗ?
ಏನ್ ಮಾಡೋದ್ ಬಿಡೋಣ, ನಮ್ದು ಹಂಗ ಐತಿ, ಏನ್ ಮಾಡಕ್ ಬರಲ್ಲ.
ಹ್ಮ್
ಅಲ್ಲಿ ಹೋಗಿ ನಮ್ಮ ಅಪ್ಪಗ್ ರೊಕ್ಕ ಕೇಳಿದ್ರ ಸಾಕ, ಕಾಲ್ ಮರಿ ತೊಗೊಂಡ್ ಹೊಡಿತಾನ ನನಗ.
ಹ್ಮ್
ಹಂಗ ನಮ್ಮ ಅವ್ವಗೂ ಕೇಳಿದ್ರ ಸಾಕ, ಕಾಸ್ಬಾರ್ಗ್ ಹಿಡ್ಕೊಂಡ ಪಟ್ ಪಟ್ ಅಂತ ಜೋರ್ ಹೊಡಿತಾನ ಮಗನು.
ಹ್ಮ್ ಹಂಗ ಬಿಡು, ನಮ್ಮಂತ ಹುಡುಗರು ಬಾಳನೆ ಹಿಂಗೈತ್ ನೋಡಿ, ಏನ್ ಮಾಡೋದು? ರೊಕ್ಕ ಇದ್ದಾಗ ಮಾತ್ರ ಅಷ್ಟ ಮರ್ಯಾದೆ ಕೊಡ್ತಾರ, ರೊಕ್ಕ ಇಲ್ದಾಗ ಮಾತ್ರ ಹುಡುಗರು ಅದಾರಲ್ಲ ನಮಗ ಒಂದೀಟನು ಮರ್ಯಾದೆ ಕೊಡುದಿಲ್ಲ, ನನ ಕೂಡ ಮೂಸ್ನುಲ್ಲ ಆತರ ಮರ್ಯಾದೆ ಕೊಡ್ತಾರ.
ದೋಸ್ತ ಬಿಡೋದ ಬೇಡ, ನಾವೀಗ ರೊಕ್ಕ ಮಾಡೇ ಬಿಡೋಣ. ಅದೆಲ್ಲ ಬಿಡು, ಒಂದ್ ಆಂಟಿ ಅಂಗಡಿಯಾಗ ಒಂದ್ ಇಮಲ್ ಹೇಳ ನನಗ. ಎರಡ್ ಸಾವಿರ ರೂಪಾಯಿ ನೋಟ ಚೇಂಜ್ ಇಲ್ಲ ನಂತರ.
ಹೋಗ ಹಾಡನಿಕೆ ಹೋಗ.
ಇರ್ಲಿ ತಗೋಣ, ಒಂದ್ ನಿಮ್ಮಲ್ ಹೇಳೋಣ, ಒಂದ್ ನಿಮ್ಮಲ್ ಹೇಳ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಏನು ಹುಡುಗರೇ ಏನ ನಡ್ಸಿರಲ್ಲ?
ಲೇ ಮೊದ್ಲು ಮಾತಾಡೋದ್ ಬಿಡ್ಲಿ, ಬಂದ್ ತಳಗಿನ್ ಜಿಪ್ ಹಾಕೋಲೆ, ನಿಂದ ಜಿಪ್ ಹಾಕೋ.
ಏ ನಿಂದೇನು ಮಾರ, ನನ್ನ ಜೀಪ್ ಮೇಲ ಕಣ್ಣ ನಿನ್ನಿಂದ ಬರೇ ಯಾವಾಗ ನೋಡ್ತಿ ಬರೇ ಜೀಪ್ ಹಾಕೋ ಜೀಪ್ ಹಾಕೋ ಅಂತೆಲ್ಲ. ಬಾಡ್ಯಾನಿಕೆ ಹೋದಂದ ಪೈಖಾನಿಗೆ ಹೋಗಿ ನಿಂತುಕೋ, ನೆನಪಾಗ್ಲಿಲ್ಲ ಹಾಕೊಳಾಕ. ಏನದಿರ್ಲಿ, ಏನ ನಡ್ಸಿರಲ್ಲ ವಿಮಲ್ ರೊಕ್ಕ ಏನೇನ?
ಏನು ಇಲ್ ಬಿಡೋಣ, ಎಷ್ಟು ದುಡಿದ್ರು ರೊಕ್ಕ ಈಡ ಆಗತ್ತಿಲ್ಲ, ಅದನ್ನ ಮಾತಾಡ್ಕೊಂಡ ನಿಂತೇವ್ ನಾವು.
ಏ ಬಾ ಬರ್ರಿ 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 ಬಾರಿ ಅಣ್ಣ, ಬನ್ನ ಬನ್ನಿ ಬರ್ರಿ.
ಹೌದನ? ಹಂಗಾದ್ರ ನನ್ ಕಡೆ ರೊಕ್ಕ ಮಾಡೋದೊಂದು ಪ್ಲಾನ್ ಐತಿ, ಮಾಡೋಣ್ರನ ಅದನ್ನ?
ಏನ್ ಐಡಿಯಾ ಅಣ್ಣ?
ಏ ಇಲ್ಲೆಲ್ಲಾ ಹೇಳುವಂತ ಪ್ಲಾನ್ ಅಲ್ಲ ಅದ, ಅತ್ತಾಗ ಬಾ ಸಣ್ಣ ಹೇಳ್ತಾನ ಅದನ್ನ, ಪ್ರೈವೇಟ್ ಐತದ ಬಾ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಚಂದುಶ್ರೀ. ಸೊ ಇವತ್ತೊಂದು ಆಫರ್ ತಂದಿದ್ದೀನಿ. ಏನಂತಂದ್ರ udal cbt shankrya ಅನ್ನೋ ಚಾನಲ್ ವತಿಯಿಂದ ಏನಪ್ಪ ಅದ್ ಆಫರ್ ಅಂತಂದ್ರ ಒಂದ್ ಮಂತ್ ರಿಚಾರ್ಜ್ ಫ್ರೀ, ಆಮೇಲೆ ಡೈಲಿ ಎರಡು ಡಾಟಾ ಅಂದ್ರೆ ಎರಡು ಜಿ ಬಿ ಡಾಟಾ ಫ್ರೀ. ಏನ್ ಮಾಡ್ಬೇಕಪ್ಪ ಅಂತಂದ್ರ ನಾವು ವಿಡಿಯೋ ಬಿಡ್ತೀವಲ್ಲ, ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಆದ್ಮೇಲೆ ನಿಮ್ ಫ್ರೆಂಡ್ಸ್ಗೆ ಅಂದ್ರೆ ಹತ್ತು ಜನಕ್ಕೆ ಶೇರ್ ಮಾಡಿ. ಶೇರ್ ಮಾಡಿ ಆದ್ಮೇಲೆ ನಿಮ್ ನಂಬರು ಆಮೇಲೆ ನಿಮ್ ಸಿಮ್ ಕಾರ್ಡ್ ನೇಮ್ನ ಕಮೆಂಟ್ ಅಲ್ಲಿ ತಿಳಿಸಿ. ಪೂರ್ತಿ ವಿಡಿಯೋ ನೋಡ್ತೀರಲ್ಲ, ಹಾಗಾದ್ರೂ ನಮ್ದು ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಆಮೇಲೆ ಇನ್ನು ನಿಮ್ ಚ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಲೈಕ್ ಮಾಡಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿ.
ಬ್ಯಾಡ ಅಣ್ಣ, ನಿನ್ನ ಪ್ಲಾನ್ ಬ್ಯಾಡ ಬ್ಯಾಡ ನಮಗ. ರಾತ್ರಿ ನೀ ಬಸ್ಯಾನ ಹೊಲಕ್ಕ ಬಾಳೆಹಣ್ಣು ಕಳುವು ಮಾಡಕ್ ಕರ್ಕೊಂಡ್ ಹೋಗಿ ಮೊನ್ನೆ ನೀನ್ ದನ ಬಡಸ್ದಂಗ್ ಬಡ್ಸಿ ನಮಗ. ನಿನ್ ಪ್ಲಾನು ಬೇಡ, ನಿನ್ ರೊಕ್ಕನು ಬೇಡ ನಮಗ.
ಏ ಮಾರ್ಯ, ಈ ಸಲ ಅಂತದ ಪ್ಲಾನ್ ಅಲ್ಲೋ, ಬ್ಯಾರೆ ಪ್ಲಾನ್ ಐತಿ.
ಹಂಡೆ ಕಳು ಮಾಡೋದ್ರ
ಓ ಏ ಮಾರ, ನಂದ ಪ್ಲಾನ್ ಫುಲ್ ಅರ ಕೇಳ. ಆಮೇಲೆ ಹಂಡೆ ತುಡುಗ್ ಮಾಡುದು, ಕೊಡ ತುಡುಗ್ ಮಾಡುದು, ಮನಿ ತುಡುಗ್ ಮಾಡುದು ಅನ್ನಂತೆ.
ಹೇಳು ನೋಡೋಣ, ಆದ್ರ ಕಳತನ ಮಾತ್ರ ಹೇಳ್ಬೇಡ.
ಕುಂತಲ್ಲೇ ಬರ್ಬೇಕ್ ನೋಡು ರೊಕ್ಕ ಹೇಳ.
ಏ ಬಾಡ್ಯಾನ್ಕ ಕೊಡ್ರಿ, ನನಗ್ ಗೊತ್ತಿಲ್ಲನ, ನನಗ ಗೊತ್ತಿಲ್ಲಾರ್ದಂಗ ಶಂಕರವ್ನ ಮನ್ಯಾಗ ಹೋಗಿ ಬಂಗಾರ ತುಡುಗ್ ಮಾಡ್ಕೊಂಡ್ ಬಂದಿದ್ದೆ. ಮತ್ತೆ ಬಾಡ್ಯಾನ್ಕ ಅಂತಾನ, ಕುಂತಲ್ಲೇ ನನಗ ರೊಕ್ಕ ಬರ್ಬೇಕಂತೇಳಿ. ಬಾಡ್ಯಾನಿಕೆ ನಿನ್ ಹೆಂಡತಿ ತವ್ರ ಮನಿ ಮಾಡಿ ಅನ್ನದನ ಕುಂತಲ್ಲೇ ರೊಕ್ಕ ಬರಾಕ.
ಇರ್ಲಿ ಬಿಡ್ರು, ಆ ಪ್ಲಾನ್ ಅಲ್ಲ, ಈ ಸಲ ಪ್ಲಾನ್ ಬೇರೆ ಐತಿ. ನಾ ಇರು ಮಾಡ ತಲಿ ಕೆಡ್ಸ್ಕೊಬ್ಯಾಡ್ರಿ ನೀವು, ಒಟ್ಟ ಅಂಜಾಕ ಹೋಗ್ಬ್ಯಾಡ್ರಿ, ಬ್ಯಾರೆ ಪ್ಲಾನ್ ಐತದ.
ಹೌದು, ಹಂಗಂದ್ರ ಹೇಳ ನೋಡೋಣ.
ನೋಡ್ರಂಗಾರ ಇಬ್ರು ಕಿವ್ಕೊಟ್ ಕೇಳ್ರಿ, ಅದಕ್ಕೊಂದ ಹುಡ್ಗಿ ಬೇಕು ನೋಡ್ರಂಗಾರ. ಮತ್ತೆ
ಅಣ್ಣ ಆ ಕೆಲ್ಸಕ್ಕನ?
ನೋಡ, ಮತ್ ನೀ ಅಂತದೆಲ್ಲ ಮಾಡಾಕತ್ರ ನಾವ್ ಬರೋದಿಲ್ಲ ನೋಡ ಒಟ್ಟ. ಏನ ಹುಡುಗಿ ಇಟ್ಕೊಂಡ್ ಏನ್ರ?
ಏ ಇಲ್ಲೂ ಮಾರ, ಆಕಿನ ಇಟ್ಕೊಂಡ್ ಏನ್ ಮಾಡ್ಲಿ ನಾನ? ಆಕಿ ಬ್ಯಾರೆ ವಿಷಯಕ್ಕೆ ಬೇಕ.
ಅಣ್ಣ ಯಾವ ತರ ಹುಡುಗಿ ಬೇಕ್ರಿ ನಿಂಗ?
ಅಣ್ಣ, ಸೌಂದರ್ಯ ರಾಧಿಕಾ ಸಲ್ಮಾನ್ ಖಾನ್.
ದೋಸ್ತ, ಈ ಬಾಡ್ಯಾನ್ಗಾಗ ಅನ್ನಕ ಬರ್ದ್ರು ನೋಡ್ಲಿ ಕರೆಕ್ಟ್. ಎಲ್ಲಿಂದ ಹಿಡ್ಕೊಂಡ್ ಬಂದಿಲ್ಲ ಅವಂಗ ಗಿಡ್ಡ ಬಾಡ್ಯಾಗ ಹೋದಂದ ಅಲ್ಲದ್ರ ಕರೆಕ್ಟ್ ಕಲೀಲೆ. ಮೊದಲ ರೊಕ್ಕ ಮಾಡಾಕ ನಿಂತಿಲ್ಲ ನೀನ್. ಹಂಗಲ್ಲದ ಸೌಂದರ್ಯ ಬೇಕು, ಏನ್ ರಾಧಿಕಾ ಪಂಡಿತ್ ಬೇಕು, ಏನ್ ಸಲ್ಮಾನ್ ಖಾನ್ ಹೆಂಡತಿ ಬೇಕು, ಆ ತರ ಅನ್ಲಿ. ಏನ್ ಬಾಡ್ಯಾನ್ ಖಾನ್ ಅನ್ಲಿ ಅಪ್ಪ ಇವ. ತೋ ತೋ ತೋ, ನನಗ ಆ ತರ ಯಾರು ಬ್ಯಾಡ್ಲಿಯಪ್ಪ. ಹುಡುಗಿ ಹುಡುಗಿ ತರ ಇದ್ರ ಸಾಕ್ ನೋಡ ನನಗ.
ಅಣ್ಣ, ನನ್ ಕಡೆ ಒಂದ್ ಹುಡುಗಿ ಅದಾಳ.
ಹುಡುಗಿ ನೀ ಕಡೆ ಅದ ಕರೆ, ಆದ್ರ ಗಂಡ್ರಾಮಿ ತರ ಇರ್ಬಾರ್ದು ನೋಡಕ್ಕೆ. ಹುಡುಗಿ ಹುಡುಗಿ ತರ ಇರ್ಬೇಕು ನೋಡು ಮತ್ತೆ.
ಅಲ್ಲ ಹೋತಮ್ಮ, ಗಂಡ್ರಾಬಿಗ್ ಬೇರೆ ಇರ್ತೈತನು, ಹುಡುಗಿಗ್ ಬೇರೆ ಇರ್ತೈತೆ, ಎಲ್ಲ ಒಂದೇ ತರ ಇರ್ತೈತೆ ಹೋತಮ್ಮ. ಹಿಂಗ್ಯಾಕ್ ಮಾಡ್ತೀವಿ ಓ ಮಾರ್ಯ ನೀನ? ಏನು ನನ್ನ ಹಣೆ ಬಾರ, ಏನೇನಾರು ಮಾತಾಡ್ತೀಯಲ್ಲೋ ಮಾರ್ಯ ನೀನ?
ಅಣ್ಣ, ಅದಾಳ ಹುಡುಗಿ, ಆದ್ರ ಇವನ್ ಲವರ್ ಇದ್ದಂಗ ತೆಳ್ಳಗ ಅದಾಳಣ್ಣ.
ಇರ್ಲಿ ತಗೋಲಿಯಪ್ಪ, ಆ ಬಾಡ್ಯಾನ ಮಗ ಹುಡುಗಿ ಬಿದ್ದಿದ್ದ ದೊಡ್ಡ ಮಾತ. ಇನ್ನ ಇರ್ಲಿ ತೋ, ನೀ ಕರ್ಕೊಂಡ್ ಬಂದ್ಬಿಡ ನಡೀತತ್ತು. ಬಾ ಇಲ್ಲಿ ಪ್ಲಾನ್ ಹೇಳ್ತಾನ ನಾನ್ ನಿನಗ. ಒಟ್ಟ ಬರ್ಲಿ ಇಲ್ಲಿ ಬಡನ ಹೇಳ್ತಾನ ನಿಮ್ಗೊಂದು. ಗೌಡನ ಹೊಲಕ್ಕ ಹೋಗುದ ಏನ ಗೌಡ ಇರ್ತಾನಲ್ಲಿ ಪಿಕ್ಚರ್ ಮಾಡಕ ಅನ್ನಾರಂಗ ಈ ತರ ಹಿಡಿದು ಈ ತರ ಹಿಡಿದು ಮಾಡೋಣ.
ಹ್ಮ್
ಏನ ಅವ ಪಿಕ್ಚರ್ ಅಂದ್ರ ಬಾಳ ಹುಚ್ಚ ನನ್ ಮಗ ಅವ.
ಹ್ಮ್ ಹ್ಮ್
ಏನ ಬಾಳ ಅಂದ್ರ ಬಾಳ ಬಾಳ ಕೆಟ್ಟದ ನಾವ್ ಪಿಕ್ಚರ್ ಇದನ್ ಮಾಡಾಕ. ವಿಲನ್ ಕ್ಯಾರೆಕ್ಟರ್ ಮಸ್ತ್ ಹೊಂತದ ಅಂತ ಹೇಳಿ ಸ್ವಲ್ಪ ಉಬ್ಬಿಸಿ ಬಿಡು ನಂಗ.
ಹ್ಮ್
ಏನ ಉಬ್ಬಿಸಿ ಪಿಕ್ಚರ್ ದೊಡ್ಡ ಹುಚ್ಚಲಿ ಅವ.
ಹ್ಮ್ ಹ್ಮ್
ಮುದುಕಾಗ ಅಲ್ಲಿ ಮುದುಕಾದ್ರ ಬಿಡೋಲ್ಲ ಇಲ್ಲಿ ಒಟ್ಟ ತಾ ಹರಿದವ ಅಂತ ಹೋದಾನ ಮತ್ತು ಬಾಡ್ಯಾನ ಮಗ ಹೋದಂದ.
ಹ್ಮ್
ಅವನ್ ಕಡಿಂತ ಎಷ್ಟ್ ರೊಕ್ಕ ಆಕತ್ ನೋಡ, ಇಷ್ಟು ಎಬ್ಬಸ್ಕೊಂಡು ಗೋವಾಕ್ ಹೋಗಿ ಪಾರ್ಟಿ ಮಾಡಿ ಬಂದ್ ಬಿಡ್ರಂತ.
ಹ್ಮ್ ಸರಿ ಆತು ಹಂಗಂದ್ರ.
ಹ ಅಷ್ಟ ಮಾಡಿ ಬಿಡುನಂತ.
ಹಾ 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 ಕರೆಕ್ಟ್ ಆಯ್ತು.
ಹೌದ್ರ ಮತ್ತ ಇಬ್ಬರಿಗೆ ಎಷ್ಟ್ ಬರ್ತದ ನೋಡ, ಅರ್ಧ ಅರ್ಧ ಹಂಚ್ಕೊಂಡ್ ಬಿಡುನಂತ. ಹೌದಿಲ್ಲ? ಕರೆಕ್ಟ್ ಮತ್ತ ಹೌದಿಲ್ಲ?
ಹಾ,
ಅವ್ರಿಗೆ ಫೋನ್ ಹಚ್ಚಿ ಪಟ್ನ ಕರ್ಸ್ಕೊಂಡ್ ಬಿಡಂಗಾರ.
ಹುಡುಗಿಗೆ ಆಮೇಲೆ ಹಚ್ಚೋಣ, ಆಮೇಲೆ.
ಹ್ಮ್ ಏ ಹೌದ್ ತಡಿ, ನಾಳೆ ಕರ್ಸಿ ಬಿಡು ಆಕಿಗೆ.
ಹಾ, ಕರ್ಸಿರಾಕಿ ಪೇಮೆಂಟ್ ಕೊಡ್ಬೇಕಾಗೈತ್ ಮತ್ ನಾವು.
ಯಾಕೆ ಹೇಳ? ನಾಕ ಮತ್ತ ಮೈ ಮ್ಯಾಗ ಬರ್ತೈತಿ.
ಹಾ
ಮೊದ್ಲಕ್ಕ ವಿಮಲ್ ತಿನ್ನಾಕ ರೊಕ್ಕಿಲ್ಲ ನಮ್ಮ ಕಡೆ, ಅಕ್ಕಿ ಕರಿಸಿ ಮತ್ತೆ ಅಕ್ಕಿ ಒಂದ್ ಸಾವಿರ ಕೊಡು ನೋ ಮಾರ.
ಹಾ ಹಾ ನಾಳೆ ಕರ್ಸ್ಬಿಡೋಣ ತಗೋಕಿ ಈಗ ನಾವು.
ಹೌದಿಲ್ಲ ಮತ್ತ? ಹ್ಮ್ ಹಂಗಾಗಿತ್ಲಿ ನಮ್ದ ಉಡಾ ಶಿಬಿಡಿ ಸಂಕ್ರಾಂತಿ ಒಂದು ಚಾನಲ್ ಐತಲ್ಲ, ಹುಡುಗ್ಯಾರ ಕರ್ಸಲಿ ಆಕ್ಟಿಂಗ್ ಮಾಡಕ್ ಬರುದಿಲ್ಲ ಒಟ್ಟ, ಮಾಡ್ದಾವ್ ಕರೆಕ್ಟ್, ಆದ್ರ ನಿಂತ್ ಬಿಡ್ತಾವ ಒಟ್ಟ ಹಿಂಗ ತಳಗ್ ಚಂದ ಹಾಕೊಂಡ ಕರೆಕ್ಟ್ ಮಾಡ್ದಲ್ಲ ರೊಕ್ಕನ ಬಾಯ್ ಬಿಟ್ಟು ಕೇಳ್ತಾವ.
ಹಾ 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 ಆದ್ ಕರೆ.
ಹೌದಿಲ್ಲ ಮತ್ತ? ಆಗಿದ್ದಾಗ್ಲಿ ಗೌಡನ್ ಕಡೆ ಹೋಗೋಣ, ರೊಕ್ಕ ಎಷ್ಟ್ ಜಕ್ಕೊಂಡ ವಾಕ್ ಹೋಗ್ಬಿಡುನಂತ.
ಹಾ, ಹೋಗ್ಬಿಡ
ಆ
ನಡಿ
ನಡಿ, ಗೋವಾಕ್ ಹೋಗ್ಬಿಡಪ್ಪ.
ನಡಿ ಹೋಗುನ್ರಿ.
ನಡಿ ಹೋಗು ನಡ್ರಿ ಹಂಗಾರ.
ನಮಗೊಂದು ಒಂದು ಕ್ವಾರ್ಟರ್ ಕೊಡ್ಬೇಕು ನೋಡು.
ನಡ್ರಿ.
ಏ ಅಲ್ಲಿ ಯಾವ್ ದೊಡ್ಡ ಬ್ರ್ಯಾಂಡ್ ಇದೆ ಅದನ್ನ ತುಂಬಿಡುನಂತ.
ಹ್ಮ್
ಹಾ, ಸರಿ ಆಯ್ತು ಬಾ.
ಹೌದಾ, ಆಯ್ತು ನಡ್ರಪ್ಪ, ಹೋಗುನ್ ಬರ್ರಿಪ್ಪ.
ನಡಿ ನಡಿ.
ಏ ಬರ್ಲಿ, ಬಡ ಬಡ ಇರ ಬರ್ತೀವ್ರಿ. ಏ ನೋಡ್ರಿ, ಗೌಡ ಅಲ್ಲೇ ಇರ್ತಾನ.
ಹ್ಮ್ ಹ್ಮ್ ಹ್ಮ್
ಏನ ಈಗ ವಿಡಿಯೋ ಮಾಡಕಂತ ದೊಡ್ಡ ಟ್ರಾವೆಲರ್ ತಂದೇವ್ ನಾವ.
ಹಾ ಹಾ ಹ್ಮ್
ಹೋಗುನ ವಿಡಿಯೋ ಮಾಡತ್ತೀವ್ರಿ ಅಂತೇಳಿ ಗೌಡಗ ದಬ್ಬಾ ಶುಬ್ಬ ಬಿಡೋಣಂತ.
ಹ್ಮ್ ಓಕೆ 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 ಓಕೆ.
ಗೌಡ ಪುಗ್ಗ ಹಬ್ಬ ಉಬ್ಬ ಬಿಡ್ತಾನ. ನಮ್ ಕೆಲ್ಸ ಮುಗಿಸ್ಕೊಂಡ ಗೋವಾಕ್ ಪುರ್ರ ಅಂತ ಹೋಗ್ಬಿಡೋಣ ನಾವ. ಹೌದಲ್ಲ?
ಹಾ ಅದೇ ಅದೇ ಹಾ ತೆಗಿಯೋದ್ ಹಾ ಅಷ್ಟು ತೆಗಿಯೋದ್ ಪೂರ ಸ್ವಚ್ಛ ಮಾಡು. ಏ ಏ ಎಲ್ಲ ಪರ್ಕಿ ಎಲ್ಲ ಹರಿರ ಇಡಬಾರ್ದು ಅದ್ರೊಳಗೆ ಎಲ್ಲ ಹೊಲ್ಸ್ ತೆಗಿಯೋದ್. ಹಾ ಹಾ ಅಂತವೆಲ್ಲ ತೆಗಿ. ಹಾ ತೆಗಿಬೇಕ. ಹಾ ಸ್ವಚ್ಛ ಮಾಡಿ. ಹಾವು ಪಾವು ನೋಡ್ರಿ ಅದ್ರಾಗ ಒಳಗ್ ಹಾವು ಅದು ಇರಬಾರ್ದು ನೋಡ. ಏ ಅದ್ರೊಳಗ್ ಟಗರ್ ಜನ ಐತ್ಲಿ, ಟಗರ್ ಜನ ಐತೆ ಅದ್ರಾಗ. ಇಳಿ ಆ ಗಿಡ ಬೇಡ ಬೇಡ ಬೇಡ, ತಳಗಿಳಿ ಮೊದಲು.
ಅಲ್ಲಿ ಗೌಡ್ ಕುಂತಾನ, ಹಂಗ ಬಂದ್ಬಿಟ್ರಲ್ಲ ಹೆಂಗಿದೆ?
ಏ ಬಾಡ್ಯಾನಕ್ಕೆ ನಿನಗೆ ಹೇಳಿದ್ ಒಂದ್ಸಲ ಗೊರ್ದಾಗ ಚಲೋ ಗೌಡ ನನ್ಗೂ ಕಂಡೈತಿ. ನಿಮ್ಗೇನ್ ಹೇಳಿದ್ ಒಟ್ಟ ನೆನಪಿರ್ದ್ರ ಮೇಲೆ ಬಾಡ್ಯಾನಕಾಗ.
ಏನು ನೆನಪ ಇರೋದಿಲ್ಪ.
ಏ ಬಾಲಿ ಪಟ್ನ ಬಾಲಿ ಅಲ್ಲಿ.
ಹ್ಮ್
ಏ ನೀ ಹೋಗ್ಲಿ, ನೀ ಹೆಂಗ ಮಾಡ್ತೀಯ? ಏ ನೀ ನೀ ಆಕ್ಟಿಂಗ್ ಮಾಡ್ಲಿ.
有人，
ಏ ಇದನ್ನ ತಗೊಂಡ್ ಹಿಡ್ರಿ, ಎತ್ತಾಗ ಬಾ. ಅದಕ್ ಸರಿ ಅದಕ್ ಸರಿ ಪಟ್ ಸರಿ ಸರಿ. ಏ ಹಿಂಗ್ ನೋಡು, ಒಂದ್ಸಲ ಹಿಂಗ್ ಲಗಾಟಿ ಹೊಡಿಬೇಕು ನೋಡು. ಏ ನೀ ತಪ್ಪ, ನೀ ನಂಗೆ ಹಿಂದ್ ನಿಂದ್ರಲಿ. ಏ ಮಸ್ತ್ ಶಬ್ಬಾಷ್ ಚಪ್ಪ ಹಿಡಿ.
ವಾ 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 ಸೂಪರ್.
ಇನ್ನೊಂದ್ಸಲ ಹಿಡೋಕ್ ಪಟ್ನ ಪಟ್ ನೋಡಿ ಇನ್ನೊಂದ್ಸಲ.
ವಾ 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 ವಾ
ಹ್ಮ್
<laughs> No, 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 no.
ಏ ಮಸ್ತ್ ಮಸ್ತ್ ಶಬಾಷ್.
ವಾ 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 ಸೂಪರ್ ಸೂಪರ್ ಸೂಪರ್.
ಏ ಇನ್ನೊಂದ್ಸಲ ಇನ್ನೊಂದ್ಸಲ ಇಬ್ಬರದು ಇಬ್ಬರದು ನೋಡ.
<laughs>
ಏ ಏ ಇವ ಇವ ಇದನ್ನಾಗ್ಲಿ ಹುಡುಗಿ ಆಗ್ಲಿ, ನೀ ಹೀರೋ ಆಗ ಬಾ ಪಟ್ನ ಬಾ ಇತ್ತಾಗ ಬಾ.
ಹಾ ಹಾ ಹಾ
ಹ ಲಗಾಟಿ ಹೊಡಿ ಇನ್ನೊಂದ್ಸಲ ಸೀನ್.
ವಾ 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 ಶಬಾಷ್ ಶಬಾಷ್.
ಕೈ ತಳಗ್ ಮಾಡಿ ಕಾಲ್ ಮ್ಯಾಗ ನಡ್ಯಾಕ್ ಬರ್ತೈತಿ.
ಹಾ ಹಾ ಹಾ
ಹಾ
ಓಕೆ, ಅಲ್ಲಿ ಇಲ್ಲಿ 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 ಇಲ್ಲಿ.
ಹಾ. ಆ ಹೀರೋ ಪಕ್ಕ ಕಾಣ್ ದೋಸ್ತ. ಏನ್ ಗೌಡ ನೋಡತಾನ ನೋಡಲ್ ಹಿಂದ.
ಹ್ಮ್ ಓಕೆ ಡನ್ ಸೂಪರ್. ಎಲ್ಲಿ ಅದ ನೋಡ್ರಿ ಕುಂತಾನ.
ನೀ ಕೈ ಮಾಡ್ಬಲ್ಲಿ,
ಕೈ ಮಾಡ್ಬೇಡ.
ಹಾ
ಗೌಡ ನೋಡಕತ್ತಾನ ನೋಡಿ ಹಿಂದ ಹಂಗ
ನೋಡಾಕತ್ತಾನ ನೋಡಾಕತ್ತಾನ
ನೋಡಾತನ
ನೋಡಕತ್ತಾನ. ಏ ಮಾಡ್ರಿ,
ಹಾ ನೋಡಾಕತ್ತಾನ.
ನೋಡಾತನ ನೋಡತ್ ನೋಡಾತನವ.
ಇನ್ನೊಟ್ ಚಂದ ಮಾಡಿ, ಇನ್ನೊಟ್ ಚಂದ ಮಾಡ್ರಿ.
ಏನ್ ಮಾಡತ್ತಾರಲ್ಲ ಇವ್ರ ಮಂಗ್ಯಾ ಸೊಳೆ ಮಕ್ಳ, ಮಂಗ್ಯಾ ಕುಂದಾಡ್ದಂಗ್ ಕುಂದಾಡಕತ್ತಾರಲ್ಲ, ಏನ್ ಮಾಡತ್ತಾರಲ್ಲ ಇವ್ರ? ಏ ಏನ್ ಮಾಡತ್ತಿರ್ಲ ಅಲ್ಲಿ?
ದೋಸ್ತ ಗೌಡ ಕರ್ಯಾಕತ್ತಾನಲ್ಲಿ.
ಹೌದಾ? ನಡಿ.
ತಡಿ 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 ತಡಿ. ಗೌಡ್ರ ಏನ್ರಿ?
ಏ ಏನ್ ಮಾಡತ್ತಿರು ಅಲ್ಲಿ?
ಏ ಏನಿಲ್ರಿ ಗೌಡ್ರ, ಪಿಕ್ಚರ್ ಶೂಟಿಂಗ್ ಮಾಡಾತಿದ್ದೀವ್ರಿ.
ಇಲ್ಲ ಏನಿಲ್ರಿ.
Picture shooting?
ಹಾ, ಪಿಕ್ಚರ್ ಶೂಟಿಂಗ್ ಮಾಡಾತಿದ್ದೀವ್ರಿ.
ಏ ತಡಿ, ನಾನು ಬರ್ತಾನೆ ನೋಡ್ತೇನೆ ತಡಿ.
ಹಾ, ಬಾ ಬರ್ರಿ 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 ಬರ್ರಿ
ಬರ್ರಿ ಬರ್ರಿ ಬರ್ರಿ ಬರ್ರಿ.
ಬರ್ರಿ ಗೌಡ್ರ.
ಯಾವ ಪಿಕ್ಚರು?
ಪಿಕ್ಚರ್ ಗೌಡ್ರ, ಪಿಕ್ಚರ್ ಹೆಸರ್ರಿ ನೀ ಬಗ್ಗ ನಾ ಹಾರ್ರಿ ಪಿಕ್ಚರ್ ಹೆಸರ್ರಿ.
ಹೌದಾ?
ಹಾ,
ಏ ನನಗೂ ವಿಲನ್ ಕೆಲಸ ಕೊಡ್ರಿ, ಅದ್ರಾಗೆ ನಾನು ಮಾಡ್ತೇನೆ.
ನಿಮಗ್ ವಿಲನ್ ಪಿಕ್ಚರ್ ಕೊಡ್ಬೇಕನ್ರಿ?
ಹಾ,
ವಿಲನ್ ಕ್ಯಾರೆಕ್ಟರ್ ನಿಮ್ಗ ತಡ್ರಿ, ನಮ್ಮ ಹೀರೋಗ ಆಮೇಲೆ ಹುಡುಗಿಗೆ ಕೇಳಿ ಹೇಳ್ತಾನ್ರಿ. ಆ ಹುಡುಗನ ಹುಡುಗನ ಹುಡುಗಿ ಹಾಕನ್ರಿ ಇದ್ರಾಗ.
ಹುಡುಗಿ ಎಲ್ಲಿ ಅದಾಳ ಇದ್ರೊಳಗೆ?
ಹಾ ರೀ.
ಏ ಸರಿ ಆಗುದಿಲ್ಲ, ಹುಡುಗಿ ತಗೋ, ನಾನ ಅದಕ್ಕಂತ ಬಾಳ ಎಕ್ಸ್ಪರ್ಟ್ ಅದ.
ಏ ಹಂಗಂದ್ರ ನೀವ ಹ್ಞೂ ಅಂದ್ರ ಹೌದ್ ಹೌದನ್ರಿ?
ಹಾ,
ಹಂಗಾರ ನೀವು ಹ್ಞೂ ಅಂದ್ರ ಹುಡುಗಿನ ನಾಳೆ ಕರ್ಸಿ ಬಿಡುನ್ರಿ ಹಂಗಾರ.
ಕರ್ಸಿ ಬಿಡ.
ಹಾ ಆಯ್ತು ರೀ, ಕರ್ಸಿ ಬಿಡುನ್ ಅಂತ ಹಂಗಾರ.
ಹಾ, ನಿಮ್ ಹುಡು ಹೀರೋಗದು ಕೇಳ ಮತ್ ಮೊದಲ.
ಹಾ ಇರು, ಇವ್ರ ವಿಲನ್ ಕ್ಯಾರೆಕ್ಟರ್ ಚಲೋ ಕಾರ್ ನೋಡಪ್ಪ, ಹೆಂಗ ನಿನ್ ಅಪೋಸಿಟ್ ಚಲೋ ಕಾರ್ ನೋಡ್ರಿ ತಗೋಣ ಇವ್ರಿಗೆ.
ಏ ಮಸ್ತ್ ಅಕ್ಕಾರಿ ಅವ್ರು ವಿಲನ್ ಪಾರ್ಟಿಗೆ ಬಾರಿ ಖಡಕ್ ಆಗದಾರ್ರಿ. ಹಂಗ ಬಾಳಿ ಹಂಗ ಐತ್ ಬಿಡ್ರಿ, ಸಖತ್ ಅದಾರ ಅವ್ರ.
ತಗೊಂಡ್ಬಿಡ್ರಿ ಅವ್ರನ್ನ ಮತ್ತೆ ಹಂಗ್ಯಾಕ್ ಮಾಡತ್ತೀರಿ?
ಹಾ ತಗೊಳಂತವ್ರಿ.
ಹಾ ತಗೊಂಡ್ಬಿಡ್ರಿ, ಇಲ್ಲಕತ್ತಿಲ್ಲ ಮತ್ತೆ ಇಲ್ಲೊಂದ್ ಪಾಟ್ ಮಾಡತ್ತಾರ ಚಲೋ ಅದಾರ ಅವ್ರ ಗೌಡ್ರ ಮತ್ತೆ.
ಹಾ
ಹಾ ಹೆಂಗ್ ಮಾಡ್ತೀರಿ ಮತ್ತೆ
ಹಾ ಸರಿ ಆತ್ ತಗೋರಿ, ತಗೊಂಬರೋಣ.
ಏ ನೋಡ್ರು ಮತ್ ವಿಚಾರ ಮಾಡ್ರಿ, ಹುಡುಗಿ ತೆಳ್ಳಗದಾಳ ಮತ್ ನೋಡ್, ಮತ್ತ ನಮ್ ಗೌಡ್ರು ವಿಲನ್ ಪಾತ್ರ ಮಾಡತಾರ, ದಪ್ಪ ಅದಾರ ನೋಡ್, ಮತ್ತ ಹುಡುಗಿ ಪಚಡಿನ ಹಾಕಾಳ ನೋಡ್ ಮತ್ತೆ
ನೋಡ್ರಿ. ಹಾ ಹಾ ಏ ಏನ್ ಆಗೋದಿಲ್ಲ ಬಿಡ್ರಿ ಪಾ,
ಏನ್ ಆಗೋದಿಲ್ಲ ಬಿಡ್ರಿ, ಅದಕ್ಕೇನು.
ನಡೀತೈತ
ನಡಿತೈತ್ ತಗೋರಿ ನಮಗ.
ಹಾ ನಡಿತೈತಿ.
ಅವ್ರ ಗೌಡ್ರ ಬಂದ್ರ ಸಾಕ್ ನಮಗ.
ಹಾ
ನೋಡ್ರಿ, ಮತ್ತ ವಿಲನ್ ಪಾತ್ರಕ್ ಹೊಂತಾರಲ್ಲ ಈಗ ಯೋಚನೆ
ಹಾ
ಹಾ ಒಂತಾರ್ರಿ ಅವ್ರ
ಮಾಡ್ರಿ.
ಒಂದಾರ್ರಿ ನಮಗ್ ಬೇಕು ತಗೋರಿಯಪ್ಪ, ನಾವ ಹೊಂದುವಂಗ್ ಮಾಡ್ಕೊಂಡ್ಪ ನಾವ.
ಒಂತಾರ, ಅದಕ್ಕೇನ್ ಟೆನ್ಷನ್ ತಗೋಬೇಡ್ರಿ, ನಾವ್ ಇರಬೇಕಾರ. ಹಾ ಹಾ ಸರಿ.
ಹಾ ಇರ್ಲಿ, ಹೊಂದುವಂಗ್ ಮಾಡ್ಕೊನ ಸಂಭಾಷಣೆ ಹೊಂದ್ಕೊಂಡ್ ಮಾಡ್ಕೊನ ಆತ.
ಅದಕ್ಕೆ ಏನೈತಲ್ಲ ನಿಮ್ ಖರ್ಚು, ನಿಮ್ದು ಏನ ಲೊಕೇಶನ್ ಎಲ್ಲ ಏನ್ ಬರ್ತದಲ್ಲ ನಾ ನೋಡ್ಕೋತೇನೆ ಅದನ್ನ. ಆದ್ರೆ ಹೀರೋದ್ ಪಾಠನೇ ಕೊಟ್ಬಿಡ್ರಲ್ಲ ಸುಮ್ನೆ.
ಹಾ ಆಯ್ತು ತಗೋರಿ ಗೌಡ್ರೆ, ನಾವೇನು ಮಾಡಾಕ್ ಅದೇನ್ ಅಭ್ಯಂತರ ಇಲ್ಲ.
ಏ ದೋಸ್ತ್ರ, ನಿಮಗೇನ್ ಒಟ್ಟ ಬುದ್ಧಿನ ಅಲ್ಲಿ ಗೌಡ್ರ ಮುಂದ್ ಹಂಗ ಮಾತಾಡ್ತಾರ?
ಹಾ
ಬರ್ರಿ ತಾವ್ ಒಂದ್ ಸ್ವಲ್ಪ ಸೈಡ್ ಇಲ್ಲಿ ಮಾತಾಡೋಣ ಸ್ವಲ್ಪ. ಬರ್ರಿ. ನೋಡ್ರಿ ಉಗ್ಗಾನವ ಏನ್ ಗೌಡ ಮತ್ತೆ ಉಗ್ಗ ಉಗ್ಗಾನಿಗವ ಬಸ್ ಬಿಸ್ ಒಂದ್ ಕೋಡ್ರಿ ಪಿಕ್ಚರ್ಗೆ ಅಂತ ಹೇಳ್ಬಿಡು, ತಗೊಂಡು ಪಾರಾಗಿ ಬಿಡೋಣ
ಹ್ಮ್ ಹಾ ಹಾ ಆತು. ಹಾ
ರೊಕ್ಕ
ಅಂತ.
ಬಾರ ಬಿಡು ಬಾ ಬಾ.
ತಗೊಂಡು
ಹಾ ಅಷ್ಟ್ ಈ ಗೌಡಿಗೆ ಏನಂತ ಒಪ್ಸಿನಿ, ಅವ ಹೀರೋ ಅಂದಾನ ಈಗ ಎಲ್ಲಾ ಅವ್ನ್ ಕೊಟ್ಟು ನಾವ್ ಬರೀ ಹಿಂಗ್ ಸೈಡ್ ಬಂದು ನಿಮ್ಗೆ ನಿಂದಿರ್ತೀವ್ರಿ, ಪಿಕ್ಚರ್ ಶೂಟಿಂಗ್ ಮಾಡ್ತೀವ್ರಿ, ಪಿಕ್ಚರ್ ಎಲ್ಲಾ ನಿಮ್ದ ಕೊಟ್ಟು ಬಿಡ್ತೇವ್ರಿ ಅಂತ ಅಂದ್ಬಿಡು.
ಹಾ ನಡಿ. ಹಾ ನಡಿ. ಹಾ ಹಾ ಅವಂಗ ಕೊಟ್ಟ. ಹಾ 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 ನಿಮ್ಮ ಹೆಸರ ಕೊಟ್ಟು ಬಿಡ್ತೇವೆ ಅಂತ ಹೇಳ್ಬಿಡೋಣ.
ಹೌದಲ್ಲ?
ಹಾ
ಆಯ್ತು ಆಯ್ತ ಹೋಗ್ಬಿಡ್ರಿ.
ನಡಿ ಹೋಗೋಣ ಗೌಡನ್ ಕಡೆ.
ಹಾ ಬರ್ರಿ ಬರ್ರಿಪ್ಪ, ಬರ್ರಿ ಬರ್ರಿ.
ಹಾ ಬಾ ಬಾ.
ಸುಮ್ಮನೆ ಹೋಗ್ಬಿಡು.
ಗೌಡ್ರೆ, ನಾವ್ ನೋಡ್ರಿ ಎಲ್ಲಾ ಡಿಸ್ಕಸ್ ಮಾಡ್ಕೊಂಡ್ ಬಂದೇವ್ರಿ. ಈಗ ಹೀರೋನು ನೀವ, ಪ್ರೊಡ್ಯೂಸರು ನೀವ, ಎಡಿಟರು ನೀವ, ಎಲ್ಲಾ ನಿಮ್ದ.
ನೀವು
ಪಿಕ್ಚರ್ ನಿಮ್ದ ಹೆಸರು ಕೊಟ್ಟು ಬಿಡ್ತೇವೆ ಹೋಗ್ರಿ ನಾವು.
ಹಾ
ಹೌದ?
ಹ್ಞೂ.
ಏ ಚಲೋ ಆದಲ್ಲು ಹುಡುಗ್ರ, ಮೊದ್ಲು ಕೊಡ್ರಿ ಹಂಗಾರ.
ಏ ಪಿಕ್ಚರ್ ಹೆಸರು ನಿಮ್ದ, ಆದ್ರ ಒಂದ ಅಡ್ಚಣಿ ಬರ್ತದ ನೋಡ್ರಿ.
ಈಗ ಒಂದ್ ಈಗ ಒಂದ್
ಏನು ಅಡ್ಚಣಿ ಅದು?
ಅಮೌಂಟ್ ಇಂದ ಅಷ್ಟು ಅಡ್ಚಣಿ ಬರ್ತೈತ್ರಿ.
ಅಮೌಂಟ್ ಅಮೌಂಟ್ ಬಗ್ಗೆ ನೀವು ಹೆದರ್ಬ್ಯಾಡ್ರು. ಅಮೌಂಟ್ ಎಷ್ಟು ಬೇಕಾದಷ್ಟು ಬರ್ಲದೆ.
ಹಾ ರೀ ಹಾ ರೀ.
ಆದ್ರೆ ನಾವು ಒಂದ್ ಸ್ವಲ್ಪ ಹೀರೋ ಅದು ಪಾಠ ಕೊಟ್ಟಿದ್ರೆ.
ಪಿಕ್ಚರ್ ನಿಮ್ದ ಹೆಸರಲ್ಲೇ ಕೊಟ್ಟು ಬಿಟ್ಟು ಅನ್ನತ್ತೀವಿ ನಾವು.
ಆ, ಇಲ್ಲಿ ನಿಮ್ದು ನಿಮ್ಮ ಹೆಸರು ಮ್ಯಾಗ ಬರ್ದ್ಬಿಟ್ಟೆ ತೋರಿ, ನಾವು ಎಲ್ಲಾ ನಿಮಗ ಬಿಟ್ಬಿಟ್ಟೇವಿ.
ಎಲ್ಲಾ ನಿಮ್ದ ಎ ಟು ಜೆಡ್ ಈಗ
ಹೌದ?
ಹಾ
ಎಲ್ಲಾ ನಿಮ್ದ.
ಹೀರೋಯಿನಿ
ಹೀರೋ ಏ ಹೀರೋಯಿನ್ ಈಗ ಬರತ್ತಾಳ್ರಿ.
ಹೀರೋಣಿ
ಯಾರ ಅಂದೆಲ್ಲ ಆಗಲಿ ಸೌಂದರ್ಯ, ಏ ಸೌಂದರ್ಯ ಹೋಗ್ಲಿ, ಸಲ್ಮಾನ್ ಖಾನ್ ಹೆಂಡತಿ ಬರತ್ತಾಳ್ರಿ.
ಆ ಸೌಂದರ್ಯ ಹೆಂಡತಿ ಹೆಂಡತಿ ಹೆಂಡತಿ.
ಹೌದಾ?
ಹಾ
ಹ್ಞೂ ರೀ,
ಏ ತಂಬರ್ರು, ಮೊದಲು ತಂಬರ್ರು. ಅವನು ನೋಡ ಎಷ್ಟು ಬೇಕಾದಷ್ಟು ಖರ್ಚಾಗ್ಲದ್.
ಸಲ್ಮಾನ್ ಖಾನ್ ಸಲ್ಮಾನ್ ಖಾನ್ ಹೆಂಡತಿ ಬರತ್ತಾಳ್ರಿ. ಏನ್ರಿ ಒಟ್ಟ ಪಿಕ್ಚರ್ ನೋಡ್ರಿ.
ಹಾ
ಈಗ ನೀವು ಹೀರೋ ಹಾಕಿರಿ, ಹೀರೋಯಿನಿಗೆ ಮೊದಲು ಕರ್ಕೊಂಡ್ ಹೋಗಿ ಜಾಲಿ ಕಂಟ್ಯಾಗ ರೇಪ್ ಮಾಡೋ ಸೀನ್ರಿ.
ಹಾ ಏ ನಾ ಅದ ಬಾಳ ನಾ ಬಾಳ ಎಕ್ಸ್ಪರ್ಟ್ ಅದಕ್ಕೆ.
ಹ ಆಮೇಲೆ ನೋಡ್ರಿ ಗೌಡ್ರೆ, ನೀವು ಒಂದ್ ಕಾರ್ ತಂಬರ್ಬೇಕ್ರಿ.
ಏ ತರ್ತಾನೆ ಕಾರ್ ಯಾಕೆ ನನ್ನ ತಾರ್ನು ಐತಿ, ಇಂಡಿಕಾನು ಐತಿ, ಈ ಬಿ ಡಬ್ಲ್ಯೂನು ಐತೆ ನಂತ.
ನೀವು ಕಾರ್. ಹಾ ರೀ. ಹಂಗಾರಿ ಹೀರೋ ಕ್ಯಾನ್ಸಲ್ ಮಾಡಿ ಸರಿಸಿ ಬಿಡು ತೋರಿ ಹಂಗಾರಿ ಇವಂಗ.
ಏ ಇರ್ಲಿ ಇರ್ಲಿ, ಅವನು ಸೈಡ್ ಸ್ವಲ್ಪ ನನ್ಗೆ ಸಪೋರ್ಟ್ ಇರ್ಲಿ ಮತ್ತೆ.
ಮಸ್ತ್ ಆಕತ್ ತೋರಿ ಗೌಡ್ರ ಹಂಗಾರ.
ಏ ಇರ್ಲಿ ತಗೋ, ನನ್ಗೂ ಸಪೋರ್ಟ್ ಇರ್ಲಿ ಅವ.
ನಾಳೆ ಹಂಗಾರ ನೆಕ್ಸ್ಟ್ ಸೀನ್ ನಾಳೆ ಹೇಳ್ತೇನ್ರಿ ನಿಮಗ.
ಹಾ
ಈಗ
ಯಾಕಂದ್ರ ಕ್ಯಾಮ್ರಾದು ತಂಬರ್ಬೇಕ್ರಿ ನಾವು, ಕ್ಯಾಮ್ರಾಗದು ಕೊಡಾಕ ಹೌದಿಲ್ಲಿ.
ಹಾ ಹಾ ಎಲ್ಲಾ ಬೇಕೀಗ ಮತ್ತ.
ಓಕೆ ಓಕೆ.
ನೀ ನೀ ನೀವೊಂದ್ ಸ್ವಲ್ಪ ಹೇಳಿ, ಏ ನೀವೊಂದ್ ಸ್ವಲ್ಪ ಹೇಳಿ
ಗೌಡ್ರ ಗೌಡ್ರ ಇಲ್ಲಿ ನೋಡ್ರಿ ಗೌಡ್ರ, ಈಗ ಸ್ವಲ್ಪ ಅರ್ಧ ಅಮೌಂಟ್ ನಮಗ್ ಕೊಟ್ಟಿದ್ರ ಒಂದ್ ಐವತ್ ಲಕ್ಷ ಬೇಕಾಗಿತ್ರಿ ನಮಗ.
ಏ ಹೌದ್ ನೋಡ್ರಿ ಗೌಡ್ರ, ನಾವು ಫಿಲಮ್ ಕೊಟ್ರ ಅಷ್ಟು ಕೊಟ್ರಿ ನಾವು ಫಿಲಮ್ ಸ್ಟಾರ್ಟ್ ಮಾಡಿಬಿಡ್ತೇವ್ರಿ.
ನಾವ್ ನಾಳೆ ಶೂಟಿಂಗ್ ಇದೆಲ್ಲಾ ರೆಡಿ ಮಾಡ್ಕೋತೇವ್ರಿ, ಒಂದ್ ಐವತ್ ಲಕ್ಷ ಕೊಟ್ರ ನಮಗ.
ಓಕೆ ಓಕೆ ಓಕೆ.
ನೀವು ಐವತ್ತು ಲಕ್ಷ ಕೇಳಾಕತ್ತೀರಿ. ಐವತ್ತು ಲಕ್ಷ ಕೊಡೋದು ದೊಡ್ಡ ವಿಷಯ ಅಲ್ಲ. ಐವತ್ತು ಲಕ್ಷ ಅಲ್ಲ, ಐವತ್ತು ಕೋಟಿ ಕೊಡ್ತಾನೆ ಬೇಕಾದ್ರೆ ನಾನು. ಅದೇನ್ ದೊಡ್ಡ ವಿಷಯ ಅಲ್ಲ. ನೀವು ಹಾಕೊಂಡ್ ಹೋದ್ರದು ಮತ್ತೆ ಅಲ್ಲೋ, ನೀವು ಬಂದ್ರಿ ಬರೀ ಕೈಲಿ ಹಿಂಗ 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 ಮಾಡಿದ್ರಿ ಈಗ. ಆಮ್ಯಾಗ ಹೀರೋಯಿನ್ ಸತ್ ತೋರ್ಸಿಲ್ಲ ನನ್ನ ಮುಂದೆ ನೀವು. ಹೆಂಗ ಆಮ್ಯಾಗ ನಾನು ನಿಮ್ ನಿಮ್ ಹೆಂಗ್ ನಂಬಲ್ಲ ಈಗ?
ಗೌಡ್ರ. ನೀವು ನಮ್ಮ ಮ್ಯಾಲ ಬರೋ ಸೈಡ್ರಿ ನೀವು, ನಿಮಗ್ ಒಂದ್ ಲೆವೆಲ್ಗೆ ಹೋಗ್ತೇವ್ರಿ ನಾವು.
ಹ್ಮ್
ಇವ್ರ ಹೆಂಗ್ ಕಾಣ್ತಾರ ಗೊತ್ತ ನಿನಗ?
ಹ್ಮ್ ಹ್ಮ್ ಹ್ಮ್
ಹೆಂಗ್ ಕಾಣ್ತಾರ ಹೇಳ ನೋಡಿ. ತಾಗ್ಲಿಂದ ನೋಡಿದ್ರ ಸೇಮ್ ದರ್ಶನ್ ತರನ ಕಾಣ್ತಾರ.
ಹ್ಮ್
ಏನ ಇತ್ತಾಗ್ಲಿಂದ ನೋಡಿದ್ರ ಸೇಮ್ ಸುದೀಪ್ ತರನ ಕಾಣ್ತಾರ ನೋಡ್ಲಿ ಇವ್ರು.
ಹ್ಮ್
ಮಸ್ತ್ ಕಾಣ್ತಾರ ದೋಸ್ತ. ಇಲ್ಲಿ ನೋಡಿಲಿ, ಹಿಂಗ್ ನಿಂತ್ರ ಸೇಮ್ ಹೀರೋ ವಿಲನ್ ಎಲ್ಲಾ ಕ್ಯಾರೆಕ್ಟರ್ ಮಸ್ತ್ ಹೊಳ್ದದ್ ನೋಡಿ ಅವ್ರಿಗೆ.
ಹಾ ಸೂಪರ್ ಆತತ್ ನೋಡ್ರಿ ಹಂಗ ಹಂಗ ಮಾಡೋಣ.
ಗೌಡ್ರವ್ರೆ, ನಮ್ಮೂರ್ ಗೌಡ್ರವ್ರೆ ಹೆಂಗ ನೋಡಿಲ್ಲ ಮತ್ತವ್ರೆ ಅನಾಹುತದಾರ್ಲಿ ಅವ್ರೆ.
ಹ್ಮ್ ಹ್ಮ್
ಗೌಡ್ರೆ ಏನಿಲ್ರಿ, ನಮ್ಮ ಮ್ಯಾಲೆ ನೀವು ನಂಬಿಕೆ ಇಟ್ಟಿರ್ರಿ, ನಿಮ್ಮನ್ನ ಒಂದು ಲೆವೆಲ್ ಹೋಯ್ತೇವ್ರಿ ನಾವು.
ಹ್ಮ್ ಹ್ಮ್ ಆಯ್ತು ಆಯ್ತು.
ಮಸ್ತ್ ರೀ. ಎಲ್ಲಾ ಹೀರೋಗಳಿಗೆ ಸೈಡ್ ಹೋಗಿತೀರಿ ನೋಡ್ರಿ ನೀವು ಗೌಡ್ರೆ.
ಓಕೆ.
ಆ ನಮನ ಕಾಣ್ತೀರಿ ಈಗ ಹೀರೋ ತರ ಕಾಣ್ತೀರಿ ನೀವು. ಹೀರೋ ಗಿರೋ ಆದ್ರೆ ಅನಾಹುತ ಕಾಣ್ತೀರಿ ಬಿಡ್ರಿ ನೀವು ಮತ್ತ ಮತ್ ಹ್ಞೂ ರೀ.
ಹೌದಾ? ಏ ಬಾ ಬಾ ಬಾಯ್.
ಹೇಳಿ ನಂಬರ್ ಹೇಳಿ.
ಗೌಡ್ರ ತಗೋರಿ, ಡಬಲ್ ಏಟ್ ಮುಂದೆ ಹೇಳಿ ಸಿಕ್ಕಪ್ಪ ಏ ಸುಮ್ಮನೆ six three six two double one eight zero ಅದು ರೀ.
ಹಾ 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 ಅದು
ದೋಸ್ತ ಬಂತಲಿ, ಟೆನ್ಷನ್ ತಗೋಬೇಡ್ಲಿ.
ಆಗೈತ್ ನೋಡ, ಐವತ್ತು ಲಕ್ಷ ಮಾಡ್ಯ ನೋಡ, ಐವತ್ತು ಲಕ್ಷ.
ಬಂತ್ ನೋಡ್ರಿ. ಏ, ಹೌದ್ರಿ?
ಹಾ
ಬಂತ್ರಿ ಅಣ್ಣ, ಬಂತ್ರಿ. ಯಾ ಇಲ್ಲಿ ಇಲ್ಲಿ ಇಲ್ಲಿ.
ಗೌಡ್ರ ಬಂತೋರಿ, ಬಂತ್ ಬಂತ್ ಬಂತ್ರಿ.
ಬಂದದಲ್ಲ. ಹಾ
ಹಾ, ಓಕೆ ಓಕೆ.
ಈಗ ನೀವೇನ್ ತಿಳ್ಕರ್ಸೋಕ್ ಹೋಗ್ಬೇಡ್ರಿ.
ಹಾ
ನಾಳೆ ಹತ್ತು ಗಂಟೆಗೆ ಅಂದ್ರ ಬಂದ್ಬಿಡ್ರಿ ಇದ ಜಾಗಾಕ ನೀವು.
ಇಲ್ಲೇ ಬರ್ ನಮ್ಮ ಹೊಲ್ದಾಗ.
ರೇಪ್ ಮಾಡೋ ಐತ್ರಿ, ಜಾಲಿ ಗಂಟೆದು ಇಲ್ಲೇ ಅದಾವ್ರಿ ಗೌಡ್ರ.
ಹಾ
ನಿಮಗೆಲ್ಲರ ಲೊಕೇಶನ್ ಕೊಡ್ತೈತ್ರ ಮತ್ತೆ.
ಏ ಅತ್ತ ಕೆಳಗ ಭಾರಿ ಇದ್ವು ನಮ್ಮ ಅಲ್ಲಿ ಹಳ್ಳದ ಕಡೆ ಎಲ್ಲ ಪೂರಾ ಜಂಗಲ್ ಇದ್ದಂಗ ಐತಿ.
ಹೌದನ್ರಿ? ಹಾ ಆಯ್ತು ಹಂಗಾರ ಅತ್ತ.
ಇಲ್ಲಿ ಈ ಜಾಲಿಗಿಡದ ಕಡೆ ಆದ್ರ ಪೂರಾ ಹೊರ್ಬಿಸ್ ಆಗ್ಬಿಡ್ತೈತಿ. ಜಾಲಿಗಿಡ ಅಷ್ಟ ಕಂಟೆ ಐತತಿ.
ಹ್ಮ್
ಅಲ್ಲಿ ನಮ್ದು ಏನೈತಿ ಪೂರಾ ಒಂದು ಕಂಟಿನ್ಯೂ ಇದ್ರ ಜಂಗಲ್ ಟೈಪ್ ಬಳಸ್ಬಿಡ್ತೀವಿ ನಾವು ಅಲ್ಲಿ.
ಏ ಗೊತ್ತಾದ್ರಿ ಗೌಡ್ರ ಇನ್ ನಮಗ.
ಹಾ
ನೀವು ಮಾತ್ರ ಎರಡಕ್ಕೂ ಚಲೋ ಕಾಣ್ತೀರಿ. ಆ ಹೀರೋಗ ಸೈಡ್ ಇಟ್ಟು ಬರೀ ನಿಮ್ ಸೈಡ್ ಇಟ್ಕೊಂಡ್ ಇವಂಗ ಏನೈತಲ್ಲ ನಿಮ್ ತಮ್ಮಾಗ ಮಾಡುದು ಇವಂಗ.
ಹಾ ಇವಂಗ
ಹಾ ನಿಮ್ ತಮ್ಮಾಗ್ರಿ, ಇಲ್ಲ ಅವಂಗ ನಿಮ್ ತಮ್ಮಾಗ ಮಾಡೋಣಂತ್ರಿ.
ಅದ್ರ ಬದ್ಲಿ ಇನ್ನೊಂದ್ ಹುಡುಗಿನ ತಗೋರಲ್ಲ, ಯಾರ್ಯಾರು ಹುಡುಗಿಯಾರ ತಗೋದ್ರಂಕ್ರಿ ಇನ್ನೂ ಇಂಪ್ರೆಸ್ ಹಾಕನ್ನ.
ಮ ಮತ್ ದೀಡ್ ಕೋಟಿ ರೂಪಾಯಿ ಬೇಕಾಕೈತ್ರಿ ರೊಕ್ಕ.
ಏ ದೀಡ್ ಕೋಟಿ ಅಲ್ಲೋ, ಬೇಕಾದಷ್ಟು ಹೋಗಲದೆ.
ಹಂಗಂದಿರಿ?
ಹಾ
ಹತ್ತು ದೋಸ್ತ ಹಂಗಾರ ಅಷ್ಟೇ ಮಾಡ್ಬಿಡುನ. ನಾಳೆ ಒಂದ್ ಕೋಟಿ ರೂಪಾಯಿ ಇದನ್ ಮಾಡ್ಬಿಡು ಅಂದ್ರೆ ನಂಗೆ ಚೆಕ್ ಬರ್ದ್ ಕೊಟ್ಟು ಬಿಡು ಅಂದ್ರೆ ನೀವು ಏನ್ರಿ?
ಹಾ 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 ಹಾ
ನಾಳೆ ಹುಡ್ಗಿ ಕರ್ಸ್ತೇವ್ರಿ, ಇಬ್ರು ಹುಡುಗ್ಯಾರ ಕರ್ಸ್ತೇವ್ರಿ. ಆಮೇಲೆ ಇದ್ರಿ ಕ್ಯಾಮ್ರಾ, ಆಮೇಲೆ ಏನೇನ್ ಬೇಕೆಲ್ಲ ಡ್ರೋನ್ ಗಿನ್ ಎಲ್ಲಾ ತರ್ಸೋತೇವ್ರಿ ನಾವ್.
ಹಾ ಹಾ
ನಾ ಇದ ಟೈಮಿಗೆ ಬಂದ್ಬಿಡ್ರಿ ನೀವು.
ಏ ಬರ್ತೇನೆ, ಏ ಬರ್ತೇನೆ, ನಾ ಬರ್ತೇನೆ.
ಆಯ್ತ್ರಿ ಗೌಡ್ರ, ಆಯ್ತು ಗೌಡ್ರ, ನಾ ಬರುನ್ರಿ ಇನ್ನ.
ಏ ಆರಾಮ್ ಹೋಗ್ಬರ್ರಿ ರೂಪ.
ಆಯ್ತ್ರಿ, ಹಾ ರೀ ಹಾ ರೀ ಬರ್ತೇವ್ರಿ.
ಏ ಹೋಗ್ಬರ್ರಿ.
ಹಾ
ಹಾ ಏ ಹೋಗ್ಬರ್ರಿ ಹೋಗ್ಬರ್ರಿ.
ಏ ಬರ್ತೇವ್ರಿ ಗೌಡ್ರ. ಓಕೆ ಓಕೆ ಓಕೆ, ಬರ್ತೇವ್ರಿ ಬರ್ತೀವಿ ರೀ.
ಮತ್ತೆ ತಪ್ಪಿಸಿರಪ್ಪ, ನಾ ಇಲ್ಲೇ ಬಂದು ರೆಡಿ ಆಗಿ ಕುಂತಿರ್ತೇನೆ ಮತ್ತೆ.
ಏ ಗೌಡ್ರ, ನಮ್ಮ ಮ್ಯಾಲ ನಂಬಿಕೆ ಇಟ್ಟಿರಿ ನೀವು. ನಿಮ್ಗೆ ಏನ್ ಹೇಳಿ ನಾನು ದೊಡ್ಡವ್ರನ್ನ ಮಸ್ತ್ ಮಾಡ್ತೇವೆ, ನಿಮ್ಗೆ ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ ನೀವು ಒಟ್ಟ.
ಹಾ ಸ್ಕ್ರಿಪ್ಟ್ ಏನಾರ ಆಮ್ಯಾಗ ಕಳ್ಸ್ರಿ, ನಾವು ಓದ್ಕೋತ ನಾನು ಮತ್ತೆ.
ಬರ್ತೇವ್ರಿ. ಹಂಗಂದ್ರಿ ಕಳ್ಸಂತೇಳ್ರಿ ನಿಮ್ಗೆ.
ಹಾ
ಏ ಹೇಳ್ತೇಳ್ರಿ ಗೌಡ್ರ, ಫೋನ್ ಸ್ವಿಚ್ ಆಫ್ ಆಗೈತ್ ನಂದ.
ಹಾ
ನಿಮಗ್ ನಾ ಬಂದ್ಕೊಂಡು ಹೇಳ್ಬಿಡ್ತನಲ್ಲ ಮತ್ತ್ಯಾಕ.
ಹಾ ಆಯ್ತು.
ಎಲ್ಲ ರೆಡಿ ಮಾಡ್ಕೊಂಡ ನಮಸ್ಕಾರ ಮಾಡ್ಕೊಂಡ ಸ್ಟಾರ್ಟ್ ಮಾಡ್ಬಿಡುನಂತ.
ಹಾ
ಹೆಚ್ಚು ಕಡಿಮೆ ಒಂದ್ ಇಪ್ಪತ್ ದಿವ್ಸ ಮಾತ್ರ ಶೂಟಿಂಗ್ ಹೋಗತ್ ನೋಡ್ರಿ.
ಏ ಮಾಡೋಣ, ಇಪ್ಪತ್ತು ದಿವಸ ಅಲ್ಲ, ಒಂದ್ ತಿಂಗಳಾಗ್ಲದ, ಬೇಕಾದಷ್ಟು ಖರ್ಚಾಗ್ಲದ. ನೀ ತಲೆ ಕಟ್ಕೊಳಕ್ ಹೋಗ್ಬೇಡ.
ಹಂಗ ಆಯ್ತು ರೀ.
ಏನಿಲ್ಲ, ಬರ್ಬೇಕಾದ್ರೆ ನಾ ಮಾರ್ಕೆಟ್ಗೆ ಹೋಗಾಕ ಆಗುದಿಲ್ಲ.
ಹ್ಮ್ ಹಾ ಹ್ಞೂ ರೀ.
ಒಂದ್ ಎರಡು ತೆಂಗಿನಕಾಯಿ, ಒಂದ್ ಉದಿನಕಡ್ಡಿ ಬಂಡಲ್ ತಮ್ಮಂದೆ ಬೆಳಿಗ್ಗೆ ಪೂಜೆ ಮಾಡಿಕಾರ ಚಲೋ ಮಾಡ್ಬಿಡು ಅಂತ.
ಹಾ ನೀ ಬಾಳ್ಯಾನ ಮಗ ಅಷ್ಟು ಮಾಡ್ದ ಅಂತ ತಗೋರಿ ನೀವು.
ಹಾ ಮಾಡಿಸ್ಬಿಡು ತಗೋ.
ಹಾ ಆಯ್ತು ರೀ.
ಹಾ
ಇವ್ ನಮ್ಮ ಹುಡ್ಗಾನು ಚಲೋ ಮಾಡ್ತಾನ್ರಿ, ಒಂದ್ ಸೈಡ್ ಹಾಕೊಂಡ್ ಬಿಡು ನೀವು.
ಹಾ
ಏನ್ರಿ ಪಿಕ್ಚರ್ ಹೆಸರು ನೆನಪೈತಿಲ್ರಿ ನಿಮಗ?
ನೀ ಬಗ್ಗನ ಆಹಾರ ಅಂತ ಹೇಳಿ.
ನಮ್ಗ ಹರ್ಸಾಕತ್ನಲ್ಲಿ. ಆಯ್ತು ತೋರಿ ಗೌಡ್ರ, ಅಷ್ಟ್ ಮಾಡೋಣ ತೋರಿ. ನಾ ಇದೇ ಟೈಮಿಗೆ ಬರ್ತೇನೆ ತೋರಿ ನಾನು.
ಹಾ ಹಾ
ಹಾ ಬರುಣ್ರಿ ಗೌಡ್ರ, ಹೋಗ್ ಬರ್ತೇವ್ರಿ.
ಹೋಗ್ ಬರ್ತೇವ್ರಿ ಗೌಡ್ರ.
ಹ್ಞೂ ರೀ.
ಹ್ಞೂ, ಬರ್ತೇವ್ರಿ.
ಬರ್ರಿ ಬರ್ರಿ, ಹೋಗ್ ಬರ್ರಿ.
ಹ್ಮ್ ಗೌಡ್ರಿಗೆ ಬಾರಿ ತಲಿ ಬಳಸೇ ಬಿಟ್ಟಿ.
ಹ ನಾವಂದ್ರ ಏನ್ ಚೀದಿ ನೀನ ಆ ಲೆವೆಲ್ದವ್ರ ನಾವ. ಗೌಡ್ರನ್ನ ಇನ್ನಟ್ ನಿಂದ್ರ ಇನ್ನಟ ಬೋಸ್ತೀನಿ.
ಹಾ
ಮತ್ತ ಗೌಡಗ್ ಸಂಶಯ ಅಂತಂದ್ರ ಏನ್ ಮಾಡ್ದೆ?
ಹೌದು ಬಿಡು ಮತ್.
ಅದ್ರಾಗ ಈ ಬಾಡ್ಯಾನ ಮಗ ಅಲ್ಲಿ ಓವರ್ ಆಕ್ಟಿಂಗ್ ಮಾಡಕತ್ತಾನ ಹಂಗ ಅವ್ನ ಮುಂದೆ.
ಹಾ
ಅದ್ರ ಸಂಬಂಧ ಬ್ಯಾಡ ಅಂತ ಹಂಗ ಸ್ವಲ್ಪ ಅಷ್ಟ ತುಂಬ ಹೋಗ್ಬಿಡು ನೀವು.
ನೀನು ಬಾಳ ತಪ್ಪು ಮಾಡಿದಿ ಬಿಡು.
ಯಾಕ
ನನಗ್ ಹೀರೋ ಮಾಡಾಕ್ ಹೋಗಿ ಗೌಡ್ರ ರೊಕ್ಕ ಕೊಡ್ತಾರಂತ.
ಇರ್ಲಿ ಬಿಡ್ಲಿ, ನಿನಗ್ ಯಾಕೆ ಕೊಡ್ತಾನ್ಲಿ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಒಂದ ನಿಮಿಷನಾಗ ಯಾಕೆ ಕೊಡ್ತಾನ ನಿಂಗ? ನಾ ಕೊಡ್ಸೇನೆ, ನೀನ್ ನಿಜವಾಗಿ ಹೀರೋ ಆಗೇ ಬಿಟ್ಟೆ ನೀನ.
ಏ ಇಲ್ಲ.
ನಡಿ ಮತ್ ಹೋಗುಣ, ಹದಿನೈದು ಹದಿನೈದು ಲಕ್ಷ ರೂಪಾಯಿ ಬಂದ್ರ ಸಾಕಪ್ಪ.
ಹಾ, ಓಕೆ ಓಕೆ ಓಕೆ, ತೊಂಬರೋಣ.
ಬಾ ಬಾ ಬಾ.
ಹತ್ರ ಇನ್ನೊಂದು ಮರಿಬ್ಯಾಡ ನೋಡ್ರಿ. ಮತ್ತ ಏನ್ ಹೇಳ್ತಾನ ನಿಮಗ,
ಹಾ
ಹಾ
ಗೌಡನ್ ಕಣ್ಣಿಗ್ ಕಂಡ್ರಿ ನಾಯಿಗ್ ಹೊಡೆದಂಗ ಹೊಡಿತಾನ ನೋಡ್ ಮತ್ತೆ ನಿಮಗ ಅವ.
ಹಾ
ಏನ್ ಹೇಳಕತ್ತಾನ ನಾನು ಈಗ ಒಟ್ಟ ಟೆನ್ಷನ್ ತಗೋಬಿಡ್ರಿ.
ಹಾ
ಮೂರು ಮಂದಿ ಈಗ ಗೋವಾದ ಟ್ರೈನ್ ಐತಿ, ಗೋವಾಕ್ ಐತಿ ಪೂರ ಆಗ್ಬಿಡುನಂತ.
ಹಾ ಹಾ ಸರಿ ನಡಿ, ಹೋಗೇ ಬಿಡೋಣ ಈಗ.
ಏನ್ ಹೇಳ್ತಾನ ನಾನು, ಪಟ್ನ ಪ್ಯಾಕ್ ಮಾಡ್ಕೊಂಡ್ ನಾನು ಜಿಗದ ಬಿಡುನ.
ಹಾ ಹಾ ನಡಿ.
ನೀ ಗೋವಾದಾಗ ಮಸಾಜ್ ಮಾಡ್ಸ್ಕೊತಿಲ್ಲ?
ಹಾ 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 ಮಾಡಿಸ್ಕೊತೇನೆ.
ಹಾ.
ಹಾ ಬಾ ಬಾ ನಡಿ ಹೋಗೋಣ ನಡಿ.
ಹಾ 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 ಮಸ್ತಾಗಿ ಮಾಡಿಸ್ಕೊಂಡ್ರಿ ನಡ್ರಿ ಹೋಗುನ.